ನೋಡ್ತಾ ಇದಾರೆ ಇರು ಮೇಡಮ್, ನೋಡ್ತಾರೆ ಇರು. ಸರ್, ಇವರು ಸರ್, ಸಮೀರ್ ಸಾಹೇಬ್ರೆ, ಇದು ಲೋಕಾಯುಕ್ತಕ್ಕೆ ಹಾಕಿದೀವಿ, ದುಡ್ಡು ಮಾಡ್ಕೊಂಡಿದ್ದೀರಿ ಅಷ್ಟೇ.
ನಮ್ಮ ಭೂಮಿ, ನಮ್ಮ ಭೂಮಿ ಬೇಕೇ ಬೇಕು, ಬೇಕೇ ಬೇಕು. ಏತಕ್ಕಾಗಿ ಹೋರಾಟ?
ರೈತರನ್ನು ಒಕ್ಕಲೆಬ್ಬಿಸುತ್ತಿರುವ ಫಾರೆಸ್ಟ್ ಅಧಿಕಾರಿಗಳಿಗೆ ಧಿಕ್ಕಾರ, ಧಿಕ್ಕಾರ.
ಎಲ್ಲಿವರೆಗೂ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು.
ರಕ್ತವಾದ್ರೂ ಕೊಡ್ತೀವಿ, ರಕ್ತ ಆದ್ರೂ ಕೊಡ್ತೇವೆ, ರಕ್ತವಾದ್ರೂ ಚೆಲ್ತೇವೆ. ಯಾರೇ ಬರಲ್ಲೇ, ಏನೇ ಬರಲ್ಲೇ, ನಮ್ಮ ಭೂಮಿ ನಮ್ಮ ಭೂಮಿ, ಏನೇ ಬರಲ್ಲೇ, ಯಾರೇ ಬರಲ್ಲೇ.
ನೀವು ಹಾಕಿರೋದು ನೀಲಗಿರಿ ಮತ್ತೆ ಹೊಂಗೆ ಅಂತ ಹೇಳ್ತೀರಾ.
ಹೊಂಗೆ, ನೀಲಗಿರಿ ಮೊದಲೇ ಯಾವಾಗಲೂ ಹಾಕಿರೋದು, ಸೆವೆಂಟೀನ್ ಏಯ್ಟೀನ್ ಅಲ್ಲಿ ಹಾಕಿರೋದು ಬರೀ ಹೊಂಗೆ ಮಾತ್ರ. ನಮ್ಮಲ್ಲಿ ಜರ್ನ
ಅವಾಗ ಮರಗಳು ಕೊಯ್ದಿರೋದು ಇದೆ ಮೇಡಮ್. ಆವಾಗ ಹೊಸ ಹಳೆ
ನೀಲಗಿರಿ ರೈತರಿಗೆ ಹಾಕೊಂಡಿದ್ರು ಬಿಡಮ್ಮ, ಟೊಮಾಟೊ ಗಿಡಕ್ಕಂತ.
ಅಲ್ಲ, ನಾನೇನ್ ಹೇಳ್ತಾ ಇದ್ದೀನಿ, ನಾನು ಎಕ್ಸ್ಟ್ರಾಕ್ಷನ್ ಬಗ್ಗೆ ಮಾತಾಡ್ತಾ ಇಲ್ಲ.
ಅಳತೆ ಮಾಡ್ಬೇಕು. ಹೆಂಗೆ ಕಟಾವ್ ಮಾಡ್ರಿ ಮೇಡಮ್? ಅಳತೆ ಮಾಡ್ಬೇಕದು. ನೀಲಗಿರಿ ಕಟಾವ್ ಮಾಡ್ಬೇಕಂದ್ರೆ.
ನಾನು ಎಕ್ಸ್ಟ್ರಾಕ್ಷನ್ ಬಗ್ಗೆ ಮಾತಾಡ್ತಾ ಇಲ್ಲ, ನಾನು ಅದ್ರ ಬಗ್ಗೆ ಮಾತಾಡ್ತಾ ಇಲ್ಲ.
ಅಲ್ಲ, ಹಾಕಿದಿರಿ ಹಾಕಿದ್ದೀರಿ ನೀಲಗಿರಿ ಅಂತ ಹೇಳಿದ್ರಂತೆ.
ಇದು ಯಾವ ವರ್ಕಿಂಗ್ ಪ್ಲಾನ್ ಪ್ರಕಾರ ಆಗಿರೋದು? ಇದು
ಇದು ಟೂ ತೌಸಂಡ್ ಸೆವೆಂಟೀನ್ ಏಯ್ಟೀನ್ ಅಲ್ಲಿ ಮಾಡಿರೋಂಥ ಪ್ಲಾಂಟೇಶನ್. ಇವಾಗ ನಾವೇನ್ ಬರಿತೀವಿ ವರ್ಕಿಂಗ್ ಪ್ಲಾನ್ಗೆ, ಅದ್ರಲ್ಲಿ ಎಂಟ್ರಿ ಬರ್ತದೆ ಇದು.
ಆ ವರ್ಕಿಂಗ್ ಪ್ಲಾನ್ ಇನ್ನೂ ರೆಡಿ ಆಗಿಲ್ಲ ಹಾಗಾದ್ರೆ.
ಆ ವರ್ಕಿಂಗ್ ಪ್ಲಾನ್ ಇವಾಗ ಡ್ರಾಫ್ಟ್ ಅಲ್ಲಿ ಇದೆ, ಅದ್ರಲ್ಲಿ ಬರುತ್ತೆ ಲಿಸ್ಟ್ ಅಲ್ಲಿ. ಇದು ಹಳೆ ವರ್ಕಿಂಗ್ ಪ್ಲಾನ್ ಅಲ್ಲಿ ಹಳೇದ್ ಬರ್ತದೆ. ವರ್ಕಿಂಗ್ ಪ್ಲಾನ್ಗೂ ಈ ಪ್ಲಾಂಟೇಶನ್ಗೂ ಸಂಬಂಧ ಇಲ್ಲ ಮೇಡಮ್.
ಮತ್ ಹಳೆ ವರ್ಕಿಂಗ್ ಪ್ಲಾನ್ ಪ್ರಕಾರ ಇರೋದು ಯಾವ್ದು ಮತ್ತೆ?
ಇದು ಹಳೆ ವರ್ಕಿಂಗ್ ಪ್ಲಾನ್ ಅಲ್ಲಿ ನಾವು ಪ್ಲಾಂಟೇಶನ್ ಮಾಡಿ ಟೆನ್ ಇಯರ್ಸ್ ಆದ್ಮೇಲೆ ಬರುವಂತದ್ದು madam. Working plan working plan working plan working plan ಇಲ್ಲಿ.
ಇವಾಗ ಹಳೆ working plan ಪ್ರಕಾರ ಯಾವ್ದು?
ಬುಡಗವಾರಹಳ್ಳಿ ಬಳಿ ಗೋಮಾಳ ಜಮೀನು ವಿವಾದ, ಅರಣ್ಯ ಇಲಾಖೆ ಹಾಗೂ ರೈತರ ನಡುವೆ ವಾಗ್ವಾದ. ಶಿಡ್ಲಘಟ್ಟ ತಾಲೂಕಿನ ಬುಡಗವಾರಹಳ್ಳಿ ಸುತ್ತಮುತ್ತಲಿನ ಪ್ರದೇಶದಲ್ಲಿ ಗೋಮಾಳ ಜಮೀನಿನಲ್ಲಿ ಸ್ವಾಧೀನದಲ್ಲಿರುವ ರೈತರನ್ನು ಒಕ್ಕಲೆಬ್ಬಿಸುವ ಹುನ್ನಾರ ನಡೆಸಲಾಗುತ್ತಿದೆ ಎಂದು ಆರೋಪಿಸಿ ರೈತರು ಅರಣ್ಯ ಇಲಾಖೆ ಅಧಿಕಾರಿಗಳ ವಿರುದ್ಧ ತೀವ್ರ ಆಕ್ರೋಶ ವ್ಯಕ್ತಪಡಿಸಿದರು. ಈ ವೇಳೆ ಅರಣ್ಯ ಅಧಿಕಾರಿಗಳು ಹಾಗೂ ರೈತರ ನಡುವೆ ವಾಗ್ವಾದ ಉಂಟಾಗಿ ಕೆಲಕಾಲ ಉದ್ವಿಗ್ನ ವಾತಾವರಣ ನಿರ್ಮಾಣವಾಯಿತು. ಶಿಡ್ಲಘಟ್ಟ ತಾಲೂಕು ತಹಶೀಲ್ದಾರ್ ಗಗನ ಸಿಂಧು ಅವರು ಕಂದಾಯ ಇಲಾಖೆಯ ಸಿಬ್ಬಂದಿ ಹಾಗೂ ಅರಣ್ಯ ಇಲಾಖೆ ಅಧಿಕಾರಿಗಳೊಂದಿಗೆ ಪೊಲೀಸರ ಸರ್ಪಗಾವಲಿನಲ್ಲಿ ಸ್ಥಳಕ್ಕೆ ಆಗಮಿಸಿದಾಗ ಸ್ವಾಧೀನದಲ್ಲಿರುವ ರೈತರು ಮತ್ತು ಮಹಿಳೆಯರು ಅಧಿಕಾರಿಗಳ ಕ್ರಮವನ್ನು ವಿರೋಧಿಸಿ ಪ್ರತಿಭಟನೆ ನಡೆಸಿದರು.
ನಾವು ಐವತ್ತು ಅರವತ್ತು ವರ್ಷಗಳಿಂದ ಈ ಜಮೀನಿನಲ್ಲಿ ಕೃಷಿ ಮಾಡುತ್ತಾ ಜೀವನ ಸಾಗಿಸುತ್ತಿದ್ದೇವೆ. ಅರಣ್ಯ ಇಲಾಖೆ ಅಧಿಕಾರಿಗಳು ನಮಗೆ ಗಿಡಗಳನ್ನು ಕೊಟ್ಟು ತೋಟಗಳಲ್ಲಿ ನಾಟಿ ಮಾಡಿಸಿಕೊಂಡಿದ್ದಾರೆ. ಅದಕ್ಕಾಗಿ ಹಣವನ್ನು ನೀಡಿಲ್ಲ. ಇದೀಗ ಅದೇ ಜಮೀನು ಸರ್ವೆ ಮಾಡಲು ಬಂದಿರುವುದು ಎಷ್ಟು ನ್ಯಾಯ ಎಂದು ರೈತರು ಪ್ರಶ್ನಿಸಿದರು. ಸರ್ಕಾರಿ ಗೋಮಾಳದಲ್ಲಿ ಸ್ವಾಧೀನದಲ್ಲಿರುವ ರೈತರು ಈಗಾಗಲೇ ಕಾನೂನಿನ ಪ್ರಕಾರ ಸಾಗುವಳಿ ಚೀಟಿಗೆ ಅರ್ಜಿ ಸಲ್ಲಿಸಿರುವುದಾಗಿ, ಆದರೆ ಅರಣ್ಯ ಇಲಾಖೆಯ ಹೆಸರಿನಲ್ಲಿ ಯಾವುದೇ ದಾಖಲೆಗಳಿಲ್ಲದಿದ್ದರೂ ಸರ್ವೆ ನಡೆಸಲು ಯತ್ನಿಸುತ್ತಿರುವುದನ್ನು ರೈತರು ಖಂಡಿಸಿದರು. ತಹಶೀಲ್ದಾರ್ ಗಗನ ಸಿಂಧೂರವರು ಬೆಳೆಗಳ ಪರಿಶೀಲನೆಗೆ ಮುಂದಾದಾಗ ರೈತರು ಹಾಗೂ ಮಹಿಳೆಯರು ಅಡ್ಡಿಪಡಿಸಿದ್ದು, ಪೊಲೀಸರು ಹಸ್ತಕ್ಷೇಪ ಮಾಡಬೇಕಾದ ಪರಿಸ್ಥಿತಿ ನಿರ್ಮಾಣವಾಯಿತು. ನಂತರ ತಹಶೀಲ್ದಾರ್ ರೈತರನ್ನು ಸಮಾಧಾನಪಡಿಸಿ, ನಾನು ರೈತರ ಪರವಾಗಿಯೇ ಇರುತ್ತೇನೆ, ರೈತ ವಿರೋಧಿ ನೀತಿಯನ್ನು ಅನುಸರಿಸುವುದಿಲ್ಲ ಎಂದು ಭರವಸೆ ನೀಡಿದರು. ಬಳಿಕ ರೈತರು ತಮ್ಮ ಸ್ವಾಧೀನದಲ್ಲಿರುವ ಜಮೀನುಗಳನ್ನು ತಹಶೀಲ್ದಾರ್ಗೆ ತೋರಿಸಿದರು. ಸರ್ಕಲ್ ಇನ್ಸ್ಪೆಕ್ಟರ್ ಎಂ ಶ್ರೀನಿವಾಸ್ ಅವರ ನೇತೃತ್ವದಲ್ಲಿ ಸಬ್ ಇನ್ಸ್ಪೆಕ್ಟರ್ ಶ್ಯಾಮಲಾ ವೇಣುಗೋಪಾಲ್ ಸೇರಿದಂತೆ ಪೊಲೀಸರು ಸೂಕ್ತ ಪೊಲೀಸ್ ಬಂದೋಬಸ್ತ್ ಏರ್ಪಡಿಸಲಾಗಿತ್ತು. ಈ ಸಂದರ್ಭದಲ್ಲಿ ರೈತ ಸಂಘ ಹಾಗೂ ಹಸಿರು ಸೇನೆಯ ಜಿಲ್ಲಾಧ್ಯಕ್ಷ ಟಿ ಕೆ ಅರುಣ್ ಕುಮಾರ್ ಮಾತನಾಡಿ, ರೈತರು ದಶಕಗಳಿಂದ ಈ ಜಮೀನಿನಲ್ಲಿ ಕೃಷಿ ಮಾಡುತ್ತಿದ್ದಾರೆ. ಅರಣ್ಯ ಇಲಾಖೆಗೆ ಯಾವುದೇ ದಾಖಲೆಗಳಿಲ್ಲದೆ ಕೇವಲ ಗಿಡ ನಾಟಿ ಮಾಡಿದ್ದನ್ನೇ ಆಧಾರವನ್ನಾಗಿ ಮಾಡಿಕೊಂಡು ರೈತರನ್ನು ಒಕ್ಕಲೆಬ್ಬಿಸುವ ಪ್ರಯತ್ನ ನಡೆಯುತ್ತಿದೆ. ಇದು ಅಸಹ್ಯಕರ. ಅರಣ್ಯ ಇಲಾಖೆ ಅಧಿಕಾರಿಗಳ ವಿರುದ್ಧ ಕ್ರಮ ಕೈಗೊಳ್ಳಬೇಕು ಎಂದು ಆಗ್ರಹಿಸಿದರು.
ಸರ್, ಇವರು ಸರ್, ಸಮೀರ್ ಸಾಹೇಬ್ರೆ,
ರೈತ ರೈತ ಸಂಘದ ತಾಲೂಕು ಅಧ್ಯಕ್ಷ ರವಿ ಪ್ರಕಾಶ್ ಮಾತನಾಡಿ, ಗೋಮಾಳ ಜಮೀನನ್ನು ಹಸ್ತಾಂತರಿಸುವುದು ಅಥವಾ ಮಂಜೂರು ಮಾಡುವ ಹಕ್ಕು ತಾಲೂಕು ದಂಡಾಧಿಕಾರಿಗಳಿಗಿದೆ. ಅರಣ್ಯ ಇಲಾಖೆ ಬಳಿ ದಾಖಲೆಗಳಿದ್ದರೆ ತೋರಿಸಲಿ, ಅದನ್ನು ಆಧರಿಸಿ ಸರ್ವೆ ಮಾಡಲಿ, ಇಲ್ಲದಿದ್ದರೆ ರೈತರ ಮೇಲೆ ಒತ್ತಡ ಹೇರುವಂತಿಲ್ಲ ಎಂದು ಎಚ್ಚರಿಸಿದರು.
ಇದು ಲೋಕಾಯುಕ್ತಕ್ಕೆ ಹಾಕಿದೀವಿ, ದುಡ್ಡು ಮಾಡ್ಕೊಂಡಿದ್ದೀರಿ ಅಷ್ಟೇ. ಲೋಕಾಯುಕ್ತಕ್ಕೆ ಹಾಕಿದೀವಿ, ಇವರು ದುಡ್ಡು ಮಾಡ್ಕೊಂಡಕ್ಕೆ ಅಷ್ಟೇ.
ಇನ್ನು ಈ ಸಂದರ್ಭದಲ್ಲಿ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ವಿಭಾಗೀಯ ಉಪಾಧ್ಯಕ್ಷ ಲಕ್ಷ್ಮೀನಾರಾಯಣ ರೆಡ್ಡಿ, ಜಿಲ್ಲಾಧ್ಯಕ್ಷ ಟಿ ಕೆ ಅರುಣ್ ಕುಮಾರ್, ಕಾರ್ಯದರ್ಶಿ ಮಾರುತಿ, ಜಿಲ್ಲಾ ಉಪಾಧ್ಯಕ್ಷ ರಮೇಶ್ ಬಾಬು, ಜಿಲ್ಲಾ ಸಂಚಾಲಕ ರೆಡ್ಡಪ್ಪ, ಈಶ್ವರ ರೆಡ್ಡಿ, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ರಾಮಾಂಜನಪ್ಪ, ಪೆದ್ದಪ್ಪಯ್ಯ, ಶಿಡ್ಲಘಟ್ಟ ತಾಲೂಕು ಅಧ್ಯಕ್ಷ ರವಿಪ್ರಕಾಶ್, ಬಾಗೇಪಲ್ಲಿ ತಾಲೂಕು ಅಧ್ಯಕ್ಷ ಈಶ್ವರ ರೆಡ್ಡಿ, ಚಿಕ್ಕಬಳ್ಳಾಪುರ ತಾಲೂಕು ಅಧ್ಯಕ್ಷ ಯರ್ರಪ್ಪ, ನಕ್ಕಲಹಳ್ಳಿ, ಬುಡಗವಾರಹಳ್ಳಿ, ದಾಸಾರ್ಲಹಳ್ಳಿ ಗ್ರಾಮಗಳ ರೈತರು ಹಾಗೂ ರೈತ ಮುಖಂಡರು ಹಾಜರಿದ್ದರು.
ಇದೆಯಾ? ಇದಕ್ಕಿಂತ ದೊಡ್ಡ ಪ್ಲಾಂಟೇಶನ್ಸ್ ಎಲ್ಲೂ ಇಲ್ವಾ?
ಹಂಗಲ್ಲ, ಸ್ವಲ್ಪ ಏರಿಯಾ ನೋಡ್ಬೇಕು, ಬರೀ ಏರಿಯಾ ನೋಡೋದಲ್ಲ.
ಅಲ್ಲ, ಇದ್ರ ಪ್ರಕಾರ ನಿಮ್ ಹತ್ರ ಹಳೆ ಪ್ಲಾಂಟೇಶನ್ಸ್ ಎಲ್ಲಿದೆ ತೋರಿಸಿ. ಇಷ್ಟೇ ಪ್ಲಾಂಟೇಶನ್ಸ್ ಇದ್ರೆ ಅದನ್ನ ನೋಡೋದು.
ಇಲ್ಲಿ ಇಷ್ಟೇ ಪ್ಲಾಸ್ಟ್ ಮೇಡಮ್.
ಇವಾಗ ನೀವು ಹಾಕಿರೋದು ನೀಲಗಿರಿ ಮತ್ತೆ ಹೊಂಗೆ ಅಂತ ಹೇಳ್ತೀರಾ.
ಹೊಂಗೆ, ನೀಲಗಿರಿ ಮೊದಲೇ ಯಾವಾಗ್ಲೂ ಹಾಕಿರೋದು. ಸೆವೆಂಟೀನ್ ಏಯ್ಟೀನ್ ಅಲ್ಲಿ ಹಾಕಿರೋದು ಬರೀ ಹೊಂಗೆ ಮಾತ್ರ ನಮ್ಮಲ್ಲಿ.
ಅವಾಗ ಮರಗಳು ಕೊಯ್ದಿರೋದು ಇದೆ ಮೇಡಮ್.
ಜರ್ನ
ಆವಾಗ
ನೀಲಗಿರಿ ರೈತರಿಗೆ ಹಾಕೊಂಡಿದ್ರು ಬಿಡಮ್ಮ,
ಅಲ್ಲ, ನಾನು ಏನ್ ಹೇಳ್ತಾ
ಹೊಸ ಹಳೆ ಹಳೆ
ಟೊಮಾಟೊ ಗಿಡಕ್ಕಂತ.
ಇದ್ದೀನಿ, ನಾನು
ಅಳತೆ ಮಾಡ್ಬೇಕು. ಹೆಂಗೆ ಕಟಾವ್ ಮಾಡ್ರಿ ಮೇಡಮ್? ಅಳತೆ ಮಾಡ್ಬೇಕದು.
ಮರಗಳೆಲ್ಲಾನು ಯಾವಾಗ ಹಳೆ ತಹಸೀಲ್ದಾರ್
ನೀಲಗಿರಿ ಕಟಾವ್ ಮಾಡ್ಬೇಕಂದ್ರೆ
ನಾನು ಎಕ್ಸ್ಟ್ರಾಕ್ಷನ್ ಬಗ್ಗೆ ಮಾತಾಡ್ತಾ ಇಲ್ಲ.
ಎಲ್ಲ ಇದ್ರಲ್ಲ, ಅವ್ರು ಮಾಡ್ಕೊಂಡ್ಬಿಟ್ಟು ಕಟಿಂಗ್ ಮಾಡ್ಕೊಂಡು ರೈತರು ಕಳ್ಸ್ಕೊಟ್ರು.
ಅಲ್ಲ, ಹಾಕಿರಿ ಹಾಕಿದ್ದೀರಿ ನೀಲಗಿರಿ ಅಂತ ಹೇಳಿದ್ರಂತೆ.
ನಾನು ಅದ್ರ ಬಗ್ಗೆ ಮಾತಾಡ್ತಾ ಇಲ್ಲ.
ಇವಾಗ ಹೊಸ ಗಿಡಗಳು ಹಾಕೊಂಡ್ಬಿಟ್ಟು ತಮಗ್ ತೋರ್ಸಕ್ ಬಂದಿದ್ದಾರೆ.
ಹಾಂ.
ನಾನು ಆಗ್ತಾ ಇರೋದು ಅದ್ರ ಬಗ್ಗೆ ಅಲ್ಲ.
ನಾನು ಸೆವೆಂಟೀನ್ ಏಯ್ಟೀನ್
ಈಗ ಅವ್ರು ಹೇಳಿದ್ದು ಕೇಳಬೇಡಿ, ಯಾಕಂದ್ರೆ ಅವ್ರು ಗಿಡ ಹಾಕಿ ನಮ್ಮದು ಜಮೀನು ಅಂದ್ರೆ ನಾವು.
ಚಿಕ್ಕಬಳ್ಳಾಪುರ ಜಿಲ್ಲಾಧ್ಯಕ್ಷರು ಅರುಣ್ ಕುಮಾರ್ ತಿಮ್ಮನಾಯಕನಹಳ್ಳಿ. ಇವಾಗ ಏನಕ್ಕಲಹಳ್ಳಿ ಮೂವತ್ತನೇ ಸರ್ವೆ ನಂಬರಲ್ಲಿ ನಮ್ಮ ರೈತರು ತೊಂಬತ್ತೈದು ತೊಂಬತ್ತು ಆರರಿಂದ ಈ ಜಮೀನುಗಳಲ್ಲಿ ಉಳುಮೆ ಮಾಡಿ ಬೆಳೆ ತೆಗೆದುಕೊಂಡು ಜೀವನ ನಡೆಸ್ತಾ ಇದ್ದಾರೆ. ಎಲ್ಲ ಜನಾಂಗದವರು, ಎಸ್ ಸಿ, ಎಸ್ ಟಿ, ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದವರು. ಅಂಥ ಜಮೀನುಗಳನ್ನು ಫಾರೆಸ್ಟ್ನವರು ನಿಮ್ಮ ಜಮೀನುಗಳಲ್ಲಿ ನೀವೇ ಬೆಳೆ ಗಿಡಗಳು ಹಾಕ್ಕೊಂಡು ನಿಮ್ಮದೇ ಜಮೀನು ಅಂತ ಒಕ್ಕಲಿಸ್ಬಿಟ್ಟು ಗಿಡಗಳು ಹಾಕೊಂಡ ಮೇಲೆ ಜಮೀನೇ ನಮ್ಮದು ಅಂತ ಅವನ ರೈತರ ಮೇಲೆ ದಬ್ಬಾಳಿಕೆ ಮಾಡಿಕೊಂಡು ಇದು ಮಾಡ್ತಾ ಇದ್ದಾರೆ. ಆದ್ದರಿಂದ ಈ ಸಂಘಟನೆ ಬಂದು ರೈತರಿಗೆ ತಿಳಿಯುತ್ತೆ. ರೈತರು ತಿಳಿದ ಮೇಲೆ ನಾವು ಎರಡು ವರ್ಷದಿಂದ ಚಿ ಮಿನಿಸ್ಟರ್ ಆಗ್ಬೋದು, ತಹಸೀಲ್ದಾರ್ ಹೋದ್ರು ಎಲ್ಲ ಇನ್ಸ್ಪೆಕ್ಷನ್ ಮಾಡಿ ರೈತರ ಜಮೀನು ರೈತರಿಗೆ ಇರಬೇಕು, ಯಾವ ಕಾರಣಕ್ಕೂ ಅವರು ಒಕ್ಕಲಿಸಬಾರ್ದು ಅಂತ ಹೇಳಿದ್ದಾರೆ. ಆದರೂ ಸಹ ಒಂದು ವರ್ಷ ಕಡೆ ಸ ಹಂಗೆ ಇರೋದು, ಮತ್ತನೇ ವರ್ಷ ಉಳುಮೆ ಮಾಡುವಾಗ ರೈತರು ತೊಂದರೆ ಮಾಡೋದು, ಈ ಪರಿಸ್ಥಿತಿ ಮಾಡ್ತಾ ಇದ್ದಾರೆ ಫಾರೆಸ್ಟ್ ಅವರು. ಅವರು ಯಾವ ಉದ್ದೇಶ ಇಟ್ಕೊಂಡು ಮಾಡ್ತಾ ಇದ್ದಾರೆ ಅಂತ ಗೊತ್ತಾಗ್ತಾ ಇಲ್ಲ. ಅವ್ರದ್ದು ಪಾಣಿ ಇಲ್ಲ, ಸ್ಕೆಚ್ ಇಲ್ಲ, ಯಾವುದೇ ದಾಖಲೆ ಇಲ್ಲ. ಇವಾಗ ಒಂದು ಯಾವುದಾದ್ರೂ ಸರ್ಕಾರಿ ಜಮೀನನ್ನು ಒಬ್ಬ ರೈತರಿಗಾಗಲಿ ಯಾವುದನ್ನ ಒಂದು ಸರ್ಕಾರಿ ಜಾಗಕ್ಕೆ ನನ್ನ ಮಂಜೂರು ಮಾಡಬೇಕಂದ್ರೆ ಎಷ್ಟು ನಿಯಮಾನುಸಾರ ಮಾಡಬೇಕು ಅಂತ ಅದರಲ್ಲಿ ನೂ ಇನ್ನೂರ ಚಿಲ್ಲರೆ ಎಕರೆ ಇದು. ಇಂಥ ಜಮೀನನ್ನು ಅವರು ಫಾರೆಸ್ಟ್ ಅವ್ರಿಗೆ ಮಾಡ್ಕೊಡ್ಬೇಕಂದ್ರೆ ಇದಕ್ಕೆ ದಾಖಲೆ ಇಲ್ವಾ, ಸರ್ಕಾರ ಆದೇಶ ಬೇಡವಾ, ಯಾವುದು ಬೇಡವಾ? ಆದ್ದರಿಂದ ನಾವೇನು ಹೇಳಿದಂದ್ರೆ ರೈತರು ಉಳುಮೆ ಮಾಡ್ತಾ ಇದ್ದಾರೆ. ರೈತರು ಎಲ್ಲಾನು ಫಿಫ್ಟಿ ತ್ರೀ, ಫಿಫ್ಟಿ ಸೆವೆನ್, ಫಿಫ್ಟಿಯಲ್ಲಿ ಅರ್ಜಿಗಳು ಹಾಕೊಂಡಿದ್ದಾರೆ. ಆವತ್ತಿಂದನೂ ರೈತರು ಇದೆ ಇದೇ ಜಮೀನಲ್ಲೇ ಕಾಲ ಕಳೀತಾ ಇದ್ದಾರೆ. ಈ ಜಮೀನು ಇಲ್ದಿದ್ರೆ ರೈತರು ಒಕ್ಕಲಿಗೆ ಬಿಡ್ತಾರೆ, ಅವರು ಊರುಗಳಲ್ಲಿ ಬಿಟ್ಟು ಹೋಗುತ್ತೆ, ಪ್ರಾಣ ತೆಗೆದುಕೊಳ್ಳೋಕ್ಕೂ ಸಿದ್ಧರಾಗಿದ್ದಾರೆ. ಆದ್ದರಿಂದ ನಮ್ಮ ರೈತ ಸಂಘಟನೆ ಏನು ಮಾಡಿದ್ವಿ ಅಂದರೆ ಇವತ್ತು ರೈತರಿಗೋಸ್ಕರ ನಿಂತು ರೈತರ ಜಮೀನು ರೈತರಿಗೆ ಉಳಿಬೇಕು ಅನ್ನೋದು ನಮ್ಮ ಆದೇಶ. ಇವತ್ತು ಫಾರೆಸ್ಟ್ ಅವರು ಏನು ಮಾಡಿದ್ದಾರೆ ಅಂದರೆ ತಹಸೀಲ್ದಾರ್ ಅವರು, ಆರ್ ಐ ಅವರು ಬಂದು ಜಮೀನನ್ನು ಮರಗಳೆಲ್ಲ ಕೊಯ್ಸ್ಬಿಟ್ಟು ರೈತರು ಬಿಟ್ಟಿದ್ದಾರೆ ಅಂತ ಆಕ್ಷೇಪಣೆ ಮಾಡಿ ಕಂಪ್ಲೇಂಟ್ ಮಾಡಿರೋದು. ಆದ್ದರಿಂದ ತಹಸೀಲ್ದಾರ್ ಮೇಡಮ್ ಸ್ಪಾಟ್ ಇನ್ಸ್ಪೆಕ್ಟರ್ ಬಂದಿದ್ದಾರೆ, ಫಾರೆಸ್ಟ್ ಅವರು ಬಂದಿದ್ರು. ಯಾವುದೇ ಕಾರಣಕ್ಕೂ ಅವ್ರು ದಾಖಲೆ ಇಲ್ದಿರ ನಾವು ಅಳತೆ ಮಾಡ್ಸೋಕ್ಕಾಗಲ್ಲ ಅಂತ ಹೇಳಿದೀವಿ. ಸ್ಪಾಟಲ್ಲಿ ನೋಡಿದ್ದಾರೆ, ಸ್ಪಾಟಲ್ಲಿ ಎಲ್ಲ ರೈತರು ಬೆಳೆಗಳಿವೆ ಅಂತ ಹೇಳಿದ್ದಾರೆ. ಅದನ್ನೇ ತಹಸೀಲ್ದಾರ್ ಮೇಲೆ ಅವರು ನೋಡ್ಕೊಂಡು ಹೋಗಿದ್ದಾರೆ. ರೈತರಿಗೆ ಉಳಿಬೇಕಂತ ನಮ್ಮದು ಈ ಒತ್ತಾಯ.
ತಾಲೂಕು ಎ ನಕ್ಕನಹಳ್ಳಿಯಲ್ಲಿ ಸರ್ವೆ ನಂಬರು ಮೂವತ್ತರಲ್ಲಿ ಇನ್ನೂರ ತೊಂಬತ್ತು ಎಕರೆ ಜಮೀನು, ಇನ್ನೂರ ತೊಂಬತ್ತೊಂಬತ್ತು ಎಕರೆ ಭೂಮಿಯಲ್ಲಿ ಸಂಪೂರ್ಣವಾಗಿ ಬೆಟ್ಟ ಇದೆ, ಒಂದು ಹತ್ತು ಐದು ಪರ್ಸೆಂಟು ಇನ್ನೆಲ್ಲ ಕೃಷಿ ಮಾಡ್ತಾರಂತ ರೈತರಿದ್ದಾರೆ. ಅದು ಬಿಟ್ಟರೆ ಫಾರೆಸ್ಟ್ ಇಲಾಖೆ ಎಲ್ಲಿ ಗಿಡ ನಾಟಿ ಮಾಡಿಲ್ಲ. ಈ ಹಿಂದೆ ಏನು ಮಾಡ್ತಿದ್ರು ಅಂದರೆ ರೈತರು ಕೂಲಿಗೆ ಹೋಗೋ ಬದಲು ಗಿಡ ನೆಟ್ಕೊಂಡ್ರೆ ನೂರು ರೂಪಾಯಿ ಕೊಡ್ತೀವಿ ಅಂತೇಳಿ ಈಗಾಗಲೇ ಗಿಡ ನೆಡೆಸಿ ಈಗಾಗಲೇ ರೈತರು ಕೂಡ ಮೂವತ್ತು ಲಕ್ಷ ರೂಪಾಯಿ ಅವ್ಯವಹಾರ ಮಾಡಿದ್ದಾರೆ. ನಮಗೆ ಗಿಡ ನೆಡೆಸಿ ಕಾಸು ಕೊಟ್ಟಿಲ್ಲ ಅಂತೇಳಿ ಇಲ್ಲಿರುವಂಥ ಈರಪ್ಪ ಅನ್ನೋ ರೈತರು ಲೋಕಾಯುಕ್ತಕ್ಕೆ ಹೋಗಿದ್ದಾರೆ. ಆ ಅವ್ರ ಭೂಮಿಯಲ್ಲಿ ಅವ್ರಿಗೆ ಭೂಮಿಯಲ್ಲಿ ಗಿಡ ನಾಟಿ ಮಾಡಿಸಿ ನಾ ತಹಸೀಲ್ದಾರ್ ಮೇಡಮ್ಗೆ ಸರ್ವೆ ಮಾಡಬೇಕು ಅಂತ ಬಂದಾಗ survey madam tahsildar madam survey ಮಾಡಬೇಕು ಅಂದಾಗ ನಾವು ಈಗಾಗಲೇ ಸ್ವಾಮಿಯವರು ಆರು ತಿಂಗಳ ಹಿಂದೆನೇ ಬಂದು ಇದೇ ಜಾಗದಲ್ಲಿ ನಿಂತು ಈ ಭೂಮಿ ಯಾವುದೇ ಫಾರೆಸ್ಟ್ ಇಲಾಖೆಗೆ ಸೋಷಿಯಲ್ ಫಾರೆಸ್ಟ್ಗೆ ಸಂಬಂಧ ಇಲ್ಲ, ಇದು ಪೂರ್ತಿ ಇನ್ನೂರ ತೊಂಬತ್ತೊಂಬತ್ತು ಎಕರೆ ಓನರು ನಾನು ಇದಕ್ಕ, ಅರ್ಥವಾಯ್ತಾ? ಯಾವುದೇ ಕಾರಣಕ್ಕೂ ಫಾರೆಸ್ಟ್ ಇಲಾಖೆ ತೊಂದರೆ ಕೊಡಕೂಡ್ದು ಅಂತೇಳಿ ಆದೇಶ ಮಾಡಿ ಇಲ್ಲೇ ಹೇಳ್ಬಿಟ್ಟು ಹೋಗಿದ್ದಾರೆ ರೈತರಿಗೆಲ್ಲಾನು. ನಾನು ಇದು ಕರೆಕ್ಟ್ ಆಗಿದ್ರೆ ನಾನು ರೈತರಿಗೆ, ಕೃಷಿ ಮಾಡೋಂಥ ರೈತರಿಗೆ ನಾನು ಸಾಗುವಳಿ ಹಕ್ಕುಪತ್ರ ಕೊಡ್ತೀನಿ, ಏನು ದನಗಳು ಮೇಯಿಸೋದಕ್ಕೆ ಜಾಗ ಉಳಿಕೆ ಮಾಡಿ ಉಳಿದಿದ್ದನ್ನು ರೈತರು ಕೊಡ್ತೀನಿ ಅಂತ ಇಲ್ಲಿ ಹೇಳ್ಬಿಟ್ಟು ಹೋಗಿದ್ದಾರೆ. ಅಂಥದನ್ನ ಇವತ್ತು ಮೇಲ್ನ ಯಾರೋ ಒತ್ತಾಯಕ್ಕೆ ಮಣಿದು ಈಗಾಗಲೇ ನಮ್ಮ ಫಾರೆಸ್ಟ್ ಇಲಾಖೆ ರೇಂಜರು ಹೇಳಿದ್ದಾರೆ, ಇದು ಅನ್ನೋ ಕಾಲಂ ನಂಬರ್ ಹನ್ನೊಂದರಲ್ಲಿ ಕೂತಿರೋದಕ್ಕೆ ಉದ್ದೇಶಕ್ಕೆ ನಾವು ಬರ್ತಾ ಇದೀವಿ ಅಷ್ಟೇ, ಮೂಲ ಜಮೀನು ನಮ್ದಲ್ಲ ಅಂತ. ಮೂಲ ಜಮೀನು ಸರ್ಕಾರಿ ಗೋಮಾಳ, ಗೋಮಾಳ ಇದ್ಮೇಲೆ ರೈತರಿಗೆ ಮಂಜೂರು ಮಾಡೋಕೆ ಹಕ್ಕಿದೆ ಬಿಟ್ರೆ ಫಾರೆಸ್ಟ್ಗೆ ಅನುಕೂ ಮಾಡೋಕೆ ಅವಕಾಶನೇ ಇಲ್ಲ. ಇಲ್ಲಿ ಎಲ್ಲ ಕುರಿ ನರಿ ಕುರಿ ಕೋಳಿ ಮೇಸಂತ ರೈತರಿದ್ದಾರೆ, ಮೇವ್ಗೆ ಇದು ದನ ಕರು ಮೇಸೋದಕ್ಕೆ ಬೆಟ್ಟ ಇದೆ. ಇನ್ನು ಉಳಿದಿದ್ದನ್ನ ಯಾವುದೇ ಕಾರಣಕ್ಕೂ ರೈತರಿಗೆ ಮೀಸಲಿಡ್ಬೇಕಂತೇಳಿ ನಮ್ಮ ಒತ್ತಾಯ ಆಗಿದೆ. ಈಗಾಗಲೇ ತಹಶೀಲ್ದಾರ್ ಹೇಳಿರೋ ರೀತಿ ಇದ್ರೆ ಇರ್ಲಿ ಇವರು. ರಾತ್ರೋರಾತ್ರಿ ಪಾಪ ರೈತರು ಅರ್ಧ ರಾತ್ರಿಯಲ್ಲಿ ಕಾ ಉಳಿಸ್ಬೇಕಾಗ್ತದೆ, ಏನೋ ಇವ್ರು ಕಿರುಕುಳ ಕೊಡೋದು, ಕೇಸ್ ಹಾಕ್ತಿವಿ, ಸುಮ್ ಸುಮ್ಮನೆ ಮರನೇ ಹೊಡೆದಿರಲ್ಲ ಇವರು, ಒಂದು ಗಿಡ ಹೊಡೆದಿರಲ್ಲ. ಆದ್ರೂ ಕೂಡ ಈಗ ನಾವು ನಮ್ಮ ನಾವ್ ಹೇಳಿರೋದಿಷ್ಟೇ, ಯಾವುದೇ ಕಾರಣಕ್ಕೂ ಒಂದು ಮರ ಗಿಡ ಯಾವುದು ಹೊಡಿಬೇಡ್ರಿ, ಖಾಲಿ ಇರೋ ಭೂಮಿಯಲ್ಲಿ ಉಳುಮೆ ಮಾಡ್ಕೊಂಡು ಬೆಳೆ ಇಟ್ಕೊಳ್ರಿ ಅಂತೇಳಿ ತಹಶೀಲ್ದಾರ್ ಹೇಳಿದ್ದಾರೆ. ನಾವು ಅದನ್ನೇ ಹೇಳ್ತಾ ಇರೋದು. ಯಾವುದೇ ಕಾರಣಕ್ಕೂ ಫಾರೆಸ್ಟ್ ಇಲಾಖೆಗೆ ಜಮೀನ್ ಇಲ್ಲ ಇಲ್ಲಿ. ಫಾರೆಸ್ಟ್ ಇಲಾಖೆ ಇದ್ರೆ ದಾಖಲೆ ತಗೊಂಬರ್ಲಿ ಅವರು, ಮುಟೇಷನ್ನು, ಪಾಣಿ, ಆರ್ ಟಿ ಸಿ, ಆಮೇಲೆ ಏನು ಸ್ಕೆಚ್ಚು ಅವ್ರದ್ದೇನೇನು ಇರ್ತದೆಲ್ಲ ದಾಖಲೆ ತರಬೇಕು. ಸುಮ್ಮನೆ ಗಿಡ ನಾಟಿ ಮಾಡಿದೀವಿ ಅವತ್ತು ಖಾಲಿ ಇರೋ ಭೂಮಿಗೆ ಅಂತ ಅಂದ್ಬಿಟ್ಟು ನಮ್ಮದು ಜಮೀನು ಅಂತೇಳಿ ಸಾವಿರದ ಒಂಬೈನೂರ ಎರಡ್ ಸಾವಿರದ ಹದಿಮೂರು ಹದಿನಾಲ್ಕರಲ್ಲಿ ರೈತರು ಅರವತ್ತು ವರ್ಷದಿಂದ ಈ ಭೂಮಿಯಲ್ಲಿ ಕೃಷಿ ಮಾಡ್ತಾವ್ರೆ, ಅವ್ರನ್ನ ಒಕ್ಕಲಿಸ ಒಕ್ಕಲೆಬ್ಬಿಸ್ತಾ ಇರೋದು ಇದು ಒಳ್ಳೆ ನೀತಿ ಅಲ್ಲ. ಸರ್ಕಾರ ಮಧ್ಯ ಪ್ರವೇಶ ಮಾಡಬೇಕು, ಉಸ್ತುವಾರಿ ಮಿನಿಸ್ಟರ್ ಸಹ ಮಧ್ಯ ಪ್ರವೇಶ ಮಾಡಿ ರೈತರಿಗೆ ನ್ಯಾಯ ಒದಗಿಸ್ಬೇಕು, ರೈತರಿಗೆ ಮಂಜೂರು ಮಾಡ್ಕೊಡ್ಬೇಕಷ್ಟೇ ಭೂಮಿಯನ್ನ.
ಅಧ್ಯಕ್ಷರಾಗಿದ್ದೀವಿ. ಈಗಾಗಲೇ ನಮ್ಮ ಸಂಘಟನೆಯಿಂದ ಇದು ಎರಡನೇ ವರ್ಷದಿಂದ ಹೋರಾಟ ನಡೀತಾ ಇದೆ. ಎರಡು ವರ್ಷಗಳಿಂದ ಈ ಫಾರೆಸ್ಟ್ ಅವರು ಈ ಕಿರುಕುಳ ಕೊಡ್ತಾ ಇರೋದು. ಈಗಾಗಲೇ ಡಿ ಸಿ ಕಚೇರಿ ಮುಂದೆ ಮಾಡಿದ್ದೀವಿ, ತಾಲೂಕು ಕಚೇರಿ ಮುಂದೆ ಮಾಡಿದ್ದೀವಿ, ಸ್ಪಾಟಲ್ಲಿ ಮಾಡಿದ್ದೀವಿ. ಯಾಕೆ ಅಂದರೆ ಇದು ಒಂದು ಜಮೀನನ್ನು ಹಸ್ತಾಂತರ ಮಾಡಬೇಕಾದ್ರೆ ಸರ್ಕಾರ ಡಿ ಸಿ ಇರ್ಬೋದು, ತಹಸೀಲ್ದಾರ್ ಇರ್ಬೋದು, ಡಿನೋಟಿಫಿಕೇಷನ್ ಮಾಡಬೇಕು, ಸರ್ಕಾರಕ್ಕೆ ಕಳಿಸ್ಬೇಕು, ಸರ್ಕಾರದಿಂದ ಅದನ್ನು ಫಾರೆಸ್ಟ್ಗೆ ಒಂದು ಮೊಕದ್ದಮೆಯನ್ನು ಹಾಕಬೇಕು, ದಾಖಲಾತಿ ಕೊಡಬೇಕು ಅವ್ರಿಗೆ. ಅದೇನೂ ಕೊಟ್ಟಿಲ್ಲ ಇವ್ರಿಗೆ. ಬರೀ ಮೂವತ್ತು ಎಕರೆಯಲ್ಲಿ ಮೂವತ್ತು ಸರ್ವೆ ನಂಬರು ಇನ್ನೂರ ತೊಂಬತ್ತೊಂಬತ್ತು ಎಕರೆಯಲ್ಲಿ ಎರಡು ಎಕರೆ ಡಿ ಫಾರೆಸ್ಟ್ ಅಂತ ಒಂದು ಪಾಣಿ ಇದೆ. ಎರಡು ಎಕರೆ ಮಾತ್ರ ಇವ್ರಿಗೆ ಡಿ ಫಾರೆಸ್ಟ್ ಅಂತ ಹೇಳ್ಬಿಟ್ಟು ಎರಡು ಎಕರೆ ಕೊಟ್ಟಿದ್ದಾರೆ. ಅಷ್ಟು ಬಿಟ್ಟರೆ ಇನ್ನೇನೂ ಇಲ್ಲ ಇವ್ರ ಹತ್ರ. ನಮಗೆ ನೂರ ತೊಂಬತ್ತೊಂಬತ್ತು ಎಕರೆ ಬಂದಿದೆ ಅಂತ ಸುಳ್ಳು ಹೇಳಿಕೆ ಹೇಳ್ಕೊಂಡು ನಾವು ದಾಖಲಾತಿಗಳು ಸ್ಪಷ್ಟವಾಗಿ ಕೇಳ್ತಾ ಇದ್ದೀವಿ. ನಿಮಗೆ ಪಾಣಿ ಇರಲಿ, ಮುಟೇಷನ್ ಇರಲಿ, ಸ್ಕೆಚ್ ಇರಲಿ, ಇ ಸಿ ಇರಲಿ, ಅದು ಏನು ಕೊಟ್ಟಿದ್ರೆ ಕೊಡಿ. ನಿಮಗೆ ಎಂಬತ್ತೈದರಿಂದ ನಿಮಗೆ ಒಂದು ದಾಖಲಾತಿ ಕೊಟ್ಟಿದ್ರೆ ನಮ್ಮ ರೈತರು fifty one, fifty three, fifty seven ಐವತ್ತರವತ್ತು ವರ್ಷಗಳು ಎರಡು ಮೂರು ತಲವಾರುಗಳಿಂದ ಇಲ್ಲೇ ಉಳುಮೆ ಮಾಡ್ಕೊಂಡಿರ್ತಕ್ಕಂಥ ನಮ್ಮ ರೈತರು ಈ ಭಾಗದಲ್ಲಿ. ಅವ್ರಿಗೆ ಒಂದು ಯಾಮಾರಿಸಿರೋದು ಯಾವ ರೀತಿ ಅಂದರೆ, ನಮ್ಮ ರವಿಪ್ರಕಾಶ್ ಹೇಳ್ದಂಗೆ ಅವತ್ತು ಇಡೀ ಸ್ಟೇಟೆಲ್ಲ ಒಂದು ಹಸಿರು ಕ್ರಾಂತಿ ಮಾಡಬೇಕಂತ ತೊಂಬತ್ತೈದರಲ್ಲಿ ಒಂದು ಹಸಿರು ಕ್ರಾಂತಿ ಮಾಡಬೇಕಂತ ಗಿಡಗಳು ನೆಡೋ ಒಂದು ಕಾರ್ಯಕ್ರಮ ಆಗ್ತು ಸರ್ಕಾರ. ಆ ಕಾರ್ಯಕ್ರಮಕ್ಕೆ ಇಲ್ಲಿ ಬಂದು ಇಲ್ಲಿ ಯಾರೋ ಒಬ್ಬ ನಾಯಕರಿದ್ರು ಆಗಲೇ ಹೇಳ್ತಾ ಇದ್ರು, ಆತನಿಗೆ ಈರಪ್ಪ ಅಂತ, ಆತನಿಗೆ ನಿಮಗೆ ಸುಮ್ಮನೆ ಇರೋ ಬದಲು ಒಂದೊಂದು ಗಿಡ ನೆಡಿ, ಒಂದೊಂದು ನೂರು ರೂಪಾಯಿ ಕೊಡ್ತೀವಿ ನಿಮ್ಮ ಗಿಡಕ್ಕೆ ಅಂತೇಳಿ ಅವ್ರು ಉಳುಮೆ ಮಾಡ್ತಕ್ಕಂಥ ಜಮೀನಲ್ಲೇ ಅವರು ಉಳುಮೆ ಮಾಡ್ತಕ್ಕಂಥ ಜಮೀನಲ್ಲಿ ಗಿಡಗಳನ್ನು ನೆಟ್ಟು ಅದನ್ನು ನೂರು ರೂಪಾಯಿ ಕೂಡ ಅವ್ರಿಗೆ ಒಂದು ರೂಪಾಯಿ ಕೂಡ ಕೊಟ್ಟಿಲ್ಲ. ಅದು ಫ್ರಾಡ್ ಆಗಿದೆ. ಅವರು ಲೋಕಾಯುಕ್ತಕ್ಕೆ ಹೋಗಿದ್ದಾರೆ, ರೈತರು ಕೊಟ್ಟಿಲ್ಲ ಅಂತೇಳಿ. ಇವತ್ತು ಅವ್ರು ಅದೇ ಹೇಳಿ ನಾವು ಗಿಡಗಳು ಅವತ್ತು ನೆಟ್ಟಿದ್ದೀವಿ, ನಮ್ಮ ಲೆಕ್ಕ ಪ್ರಕಾರ ಬರ್ಕೊಂಡಿದ್ದೀವಿ ಅಂತ ಬರ್ತಾ ಇದ್ದಾರೆ. ನಮ್ಮ ರೈತ ಸಂಘಟನೆಯಿಂದ ಹೇಳೋದಿಷ್ಟೇ, ಸರ್ಕಾರ ಏನಾದರೂ ಮಧ್ಯಪ್ರವೇಶ ಮಾಡಬೇಕದಕ್ಕೆ ರೈತರು ಏನು ಅರವತ್ತೆಪ್ಪತ್ತು ವರ್ಷಗಳಿಂದ ಉಳುಮೆ ಮಾಡ್ತಾ ಇದ್ದಾರೆ ಈ ಭಾಗದಲ್ಲಿ, ಆ ರೈತರಿಗೆ ಸಾಗುವಳಿ ಚೀಟಿಗಳನ್ನು ಕೊಡಬೇಕು. ಇನ್ನು ಕೆಲವು ಬಲಾಢ್ಯರು ಇಲ್ಲಿ ಏನು ಮಾಡಿದ್ದಾರೆ, ಅವ್ರವ್ರು ಬೇಕಾದಂಥ ಎಮ್ ಎಲ್ ಎಗಳು ಬಂದಾಗ ಅವ್ರು ಮಾಡ್ಕೊಂಡಿದ್ದಾರೆ, ಬಲಾಢ್ಯಗಳು ಮಾಡ್ಕೊಂಡಿದ್ದಾರೆ, ಗೌಡಗಳಿರ್ಬೋದು, ರೆಡ್ಡಿಗಳಿರ್ಬೋದು, ದುಡ್ಡು ಕೊಟ್ಟು ಹಣ ಕೊಟ್ಟು ಏನೋ ಮಾಡ್ಕೊಂಡಿದ್ದಾರೆ. ಆಮೇಲೆ ನಮ್ಗೆ ಗೊತ್ತಾಯ್ತು ಇದರಲ್ಲಿ ಇವರನ್ನು ಕೂಡ ಒಕ್ಲೆಪ್ಸಕ್ಕೆ ಬಂದಿದ್ದಾರೆ ಅವರು. ಏನಂತ, ಈ ಜಮೀನು ನಮಗೆ ಬಿಟ್ಕೊಡಿ, ನಾವು ಮಾಡ್ಕೊಳ್ತೀವಿ, ತಹಸೀಲ್ದಾರ್ ಕಚೇರಿಲಿ ಏನೋ ಮಾಡಿಕೊಂಡು ನಾವು ಜಮೀನು ಉಳುಮೆ ಮಾಡ್ಕೊಳ್ತೀವಿ ಅಂತ. ಆವಾಗ ಈ ರೈತರು ಒಪ್ಪಿಲ್ಲ ಅದಕ್ಕೆ, ನಮ್ಮ ಜಮೀನು ನಮಗೆ ಬೇಕು ಅಂತ ಸಂಘಟನೆಯಿಂದ ಬಂದಾಗ ನಾವು ನೀವು ಕೊಡಬೇಡಿ, ನಾವು ನಿಂತ್ಕೊಳ್ತೀವಿ, ಇದಕ್ಕೆ ಸಾಗುವಳಿ ಚೀಟಿ ಕೊಡೋವರೆಗೂ ನಾವು ಬಿಡಲ್ಲ ಅಂತೇಳಿ ಹೋರಾಟಕ್ಕೆ ಮುನ್ನುಗ್ತೀವಿ ಅಂತ ಈ ರೈತರಿಗೆ ಹೇಳಿದ ಮೇಲೆ ತಿಳುವಳಿಕೆ ಬಂತು. ಅದು ಕೆಲವರು ಇಲ್ಲಿರ್ತಕ್ಕಂಥ ಈ ಜಮೀನುಗಳಲ್ಲಿ ಕೆಲವರು ಏನು ಮಾಡ್ಕೊಂಡಿದ್ದಾರೆ, ಕೆಲವರು ದುಡ್ಡು ಕೊಟ್ಟು ಮಾಡ್ಕೊಂಡಿದ್ದಾರೆ, ಅವರೇ ಇವ್ರ ಜಮೀನು ಮತ್ತೆ ಕಬ್ಜಾ ಮಾಡೋಕ್ಕೆ, ಕಬ್ಜಾ ಕೊಳ್ಳಿಲ್ಲ ಅಂದರೆ ನಿಮ್ಮನ್ನು ಫಾರೆಸ್ಟ್ ಆಫೀಸ್ ಕೊಟ್ಬಿಡ್ತೀವಿ ಅಂತಕ್ಕಂಥ ಹೇಳಿಕೆಗಳನ್ನು ಹೇಳಿ ಅವರು ಇವತ್ತು ನಾಲ್ಕೈದು ಜನ ನಿಂತ್ಕೊಂಡು ಹಿಂದೆ ಮಿನಿಸ್ಟರ್ ಹತ್ರ ಹೋಗೋದು, ಸಿ ಎಮ್ ಹತ್ರ ಹೋಗೋದು, ಇದು ಫಾರೆಸ್ಟ್ ತಗೋಬೇಕು ಅಂತ ಹೇಳೋದು, ತಪ್ಪು ಮಾಹಿತಿ ಕೊಟ್ಟು ಇವತ್ತು ರೈತರನ್ನು ಒಕ್ಲಾಪ್ಸಕ್ಕಂಥ ಒಂದು ಸಂದೇಶ ಕೊಡ್ತಾ ಇದ್ದಾರೆ. ಅದಕ್ಕೆ ನಾವು ಅವ್ರು ಕೂಡ ನೇರವಾಗಿ ಹೇಳ್ತಾ ಇದ್ದೀವಿ, ಸಂಘಟನೆ ನಿಂತ್ಕೊಂಡಿದೆ, ನ್ಯಾಯವಾಗಿ ರೈತರಿಗೆ ಏನು ಸಲ್ಲಬೇಕು ಆ ಜಮೀನನ್ನು ಸಲ್ಲಬೇಕು, ಇಲ್ಲ ಅಂದರೆ ಸರ್ಕಾರದ ಮುಂದೆ ಕೂತ್ಕೊಂಡು ನಾವು ಧರಣಿ ಮಾಡಿ ಅವ್ರಿಗೆ ಹಕ್ಕುಪತ್ರಗಳನ್ನ ಕೊಡ್ತೀವಿ ಅಂತಕ್ಕಂಥ ಈ ಮಾತನ್ನು ಇವತ್ತು ಹೇಳೋಕ್ಕೆ ಪತ್ರಿಕಾ ಮಾಧ್ಯಮದ ಮುಂದೆ ನಾನು ಇಷ್ಟಪಡ್ತೀನಿ. ಬಂದು.
ఎన్ని చెట్లు ఇక్కడ ఇది చేశారు?
ఏం చెట్ల? ఈ చెట్లు పూడ్చినప్పుడు నేను లేనా?
ఆ.
చాలు రా మేడమ్మా, నెల్లాపు కానీ గేండి కిట్ట రా మేడమ్మా, మాకు బిడ్డలు గెంజి పోసుకోవాలి. చాలు రా చెట్ల ఏమిటిగా రా మేడమ్మా.
ಇಲ್ಲ ಈಗ
ఏం చెట్లు పెట్టినా వేయలేరు.
ಇಷ್ಟೇ ಇರೋದು.
చాలా పాప చెట్ల మేడం.
ಮೇಡಮ್, ಈ ಕಡೆ ಎಲ್ಲ ಬೆಳೆಗಳು ಬೆಳೀತಾವ್ರೆ ಮೇಡಮ್, ಈ ಕಡೆ ಮೇಘಲು ಹಾಕ್ಸ್ತಾ ಇಲ್ಲ ಅವರು.
ನಿಮ್ ಏರಿಯಲ್ಲ ಇಷ್ಟೇ ಇರೋದು ಇದೆಲ್ಲ.
ಮೇಡಮ್, ಐದು ವರ್ಷದಿಂದನೇ ಮೇಡಮ್ ಈ ತರ ಆಗಿರೋದು ಈ ಕಡೆ.
ಸರ್, ಇಟ್ಟು ಬದಂ ರಾಂಡ್ ಸರ್, ಹಿಂಗೆ ಹಿಂಗೆ ಮಾಕ ಕಡೆ ಅಂತ ಗಟ್ಲು ರಾಂಡ ಯಪ್ಪ చూడండి ರಾಂಡ್ ಎಲ್ಲ ಲೂಟಿ ಕೊಟ್ಟಿರೋಲ್ಲ.
సహాయం కోసం కదమ్మా.
ఇది ನರೇಗಾದಲ್ಲಿ ಡಿಪಾರ್ಟ್ಮೆಂಟ್ ಅಲ್ಲಿ ನಾವು ಮಾಡಿ ಒಂದು ಒಂದು ಕೋಟಿ ಲೂಟಿ ಮಾಡಿರೋದು ಫಾರೆಸ್ಟ್ ಅವರು, ಇಲ್ಲಿ ಸೋಸಿಯಲ್ ಅವರು.
ఏం చెట్లు పెట్టినా వేయలేరు.
ಇಷ್ಟೇ ಇರೋದು.
చాలా పాప చెట్ల మేడం.
ಮೇಡಮ್, ಈ ಕಡೆ ಎಲ್ಲ ಬೆಳೆಗಳು ಬೆಳೀತಾವ್ರೆ ಮೇಡಮ್, ಈ ಕಡೆ ಮೇಘಲು ಹಾಕ್ಸ್ತಾ ಇಲ್ಲ ಅವರು.
ನಿಮ್ ಏರಿಯಲ್ಲ ಇಷ್ಟೇ ಇರೋದು ಇದೆಲ್ಲ.
ಮೇಡಮ್, ಐದು ವರ್ಷದಿಂದನೇ ಮೇಡಮ್ ಈ ತರ ಆಗಿರೋದು ಈ ಕಡೆ.
ಸರ್, ಇಟ್ಟು ಬದಂ ರಾಂಡ್ ಸರ್, ಹಿಂಗೆ ಹಿಂಗೆ ಆ ಕಡೆಯಿಂದ ಗಟ್ಲು ರಾಂಡ ಯಪ್ಪ ಇಪ್ಪ ರಾಂಡ್ ಸರ್, ಎಲ್ಲ ಲೂಟಿ ಕೊಟ್ಟಿರಲ್ಲ.
ಸಹಾಯಕ್ಕೋಸ್ಕರ
ಇದು ನರೇಗಾದಲ್ಲಿ ಡಿಪಾರ್ಟ್ಮೆಂಟ್ ಅಲ್ಲಿ ನಾವು ಮಾಡಿ ಒಂದು ಒಂದು ಕೋಟಿ ಲೂಟಿ ಮಾಡಿರೋದು ಫಾರೆಸ್ಟ್ ಅವರು ಇಲ್ಲಿ ಸೋಸಿಯಲ್ ಅವರು. ಅವರೇ.
కాదు, ఉండే సూత్ర పదండా లేనిదిగా చూడాల్సిందా.
ಬಾ ನೀನ್ ಬಾ, ನೀನ್ ಬಾ ನಗ್ದರ್, ನಿಂತ್ಕೋಬೇಕಪ್ಪ, ನೀನ್ ಸೆಕ್ರೆಟರಿ ಇಲ್ಲಿ. ಹಾ ನಗ್ದರ್, ಹೇಳ್ಬೇಕು ರಿಯಾಲಿಟಿ. ನೀವು ಎಷ್ಟು ವರ್ಷದಿಂದ ಮಾಡ್ತಿದ್ದೀರಾ ನಗ್ದರ್ ಇಲ್ಲಿ? ಹ್ಮ್ ಎಲ್ಲಿ ನಗ್ದರ್? ಯಾವಾಗ ಗಿಡ ನೆಟ್ಟಿರೋದ್ ನಗ್ದರ್? ಯಾವಾಗ ಗಿಡ ನೆಟ್ಟಿರೋದು?
ನೋಡಿ, ಎಲ್ಲ ಬದುಕ್ಲಾಕಿರೋದು ಮೇಡಮ್ ಇದು.
ನಾನು ಅವಾಗ
ಡೇಟ್ ನೋಡಿ ಮೇಡಮ್, ಎಲ್ಲಿಂದ ವರ್ಕ್ ಮಾಡಿದಾರೆ ಗೊತ್ತಾಗುತ್ತೆ.
ಎಲ್ಲ ಬರ್ರಪ್ಪ ಅಲ್ಲಿ ನಕ್ನಲ್ಲಿ ಊರಾಕ ಬಸ್ಸಾರು ಮಾಡಿಸಿದ್ದೀನಿ.
పెద్ద పొద్దున ఏమే?
ನೀರು, ಊಟ.
ಕನ್ನಡ ಪ್ರಭ ಜೋರಾಗಿ ಉಚ್ಚಾರಣೆ ಕರೆಕ್ಟಾಗಿ ಮಾಡು.
ಏ ತಿರ್ಬಾಕ್ ಬಂಗ್ಲೆ ನಡಿ.
కాదనా ఇవిడ ఏం అవుతుంది రైతు.